ನಮಸ್ಕಾರ ವೀಕ್ಷಕರೇ, ಇಲ್ಲೊಂದು ಸ್ಪೆಷಲ್ ಕೇಸು. ಯಾಕಂದರೆ ನಮಗೆ ಒಬ್ಬರು ಲೈನಲ್ಲಿದ್ದಾರೆ. ಸೊ ಅವ್ರನ್ನ ಪರಿಚಯ ನಾನು ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ಹಾಗೆ ನಿಮ್ಮ ಮುಂದೆನೂ ಮಾತಾಡಿಸ್ಬಿಡ್ತೀನಿ. ಸೊ ಫಸ್ಟು ಇದು ನಾಗರಾಜ್ ಭಟ್ರ ಕಡೆಯಿಂದ ಒಂದು ಪರಿಹಾರ ಪಡ್ಕೊಂಡು ರಿಸಲ್ಟ್ ಸಿಕ್ಕಿದೆ ಅವ್ರಿಗೆ. ಬಟ್ ಅದು ಒಂದು ಅವರ ಅನುಭವನ ಒಂದು ನಮ್ಗೆ ಒಳ್ಳೇದಾಗಿದೆ, ಹಾಗಾಗಿ ನಾವು ಶೇರ್ ಮಾಡೋಣ ಅಂತ ಅವರು ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಈ ವಿಚಾರನ ಅವ್ರ ಮುಖಾಂತರನೇ ಮಾತಾಡ್ಸೋಣ ಅಂತ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ವಾಯ್ಸ್ ಕೇಳಿಸುತ್ತೆ ನಿಮಗೆ ನಮ್ಮದು?
ಕೇಳಿಸುತ್ತೆ.
ಓಕೆ. ಈಗ ನಾಗರಾಜ್ ಭಟ್ರವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಯಾಕಂದರೆ ಕೆಲವೊಂದಷ್ಟು ಒಳ್ಳೆಯದು ನೀವು ಹೇಳ್ತಾ ಇದ್ರಿ, ಅವರಿಂದ ಒಂದಷ್ಟು ಒಳ್ಳೇದಾಯಿತು ನಮಗೆ ಅಂತ. ಸೊ ಯಾವ ರೀತಿ?
ಹಾ ಸರ್, ಅದು ಆಕ್ಚುಲಿ ಇಂಪಾಸಿಬಲ್ ಕೆಲಸನೂ ಪಾಸಿಬಲ್ ಆಗಿ ಮಾಡ್ಕೊಟ್ಟಿದ್ದಾರೆ.
ಹ್ಞೂ
ಅದು ಮತ್ತೆ ಏನ್ ಹೇಳ್ತಂದ್ರೆ ಅವ್ರದ್ದು ಇನ್ನೂ ಆಗ್ಲಾರ್ದ ಕೆಲಸ ಫುಲ್ ಇನ್ನೂ ಆದಂಗೆನೆ ಇಲ್ಲ ಅಂತ ಹೇಳಿ ಏನ್ ನಾವು ತಿಳ್ಕೊಂಡಿದ್ವಿ, ಅದೆಲ್ಲ ಕಡಿಮೆ ಸಮಯದಲ್ಲಿ ಅನ್- ಅದು ಕರೆಕ್ಟ್ ಆಗಿ ಮಾಡ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾವ್ ಅನ್ಕೊಂಡಿದ್ದಿಲ್ವಾ ಈ ತರ ಆಗ್ಬಹುದು ಅಂತ, ಇಂಪಾಸಿಬಲ್ ವರ್ಕ್ ಅನ್ನು ಪಾಸಿಬಲ್ ಆಗಿ ಮಾಡ್ಕೊಟ್ಟಿದ್ದಾರೆ ಗುರುಜಿ.
ಹ್ಞೂ ಸೂಪರ್. ಓಕೆ, ಏನು ಅಂತ ಹೇಳ್ಬೋದಾ ನಿಮ್ಮ ವಿಚಾರ?
ಸರಿ.
ನಿಮಗೆ ಏನು ಸಮಸ್ಯೆ ಆಗಿತ್ತು, ಏನಕ್ಕೋಸ್ಕರ ನೀವು ನಾಗರಾಜ್ ಅವ್ರ ಭಟ್ರನ್ನ ಸಂಪರ್ಕ ಮಾಡಿದ್ರಿ, ಈ ವಿಚಾರನ ತಿಳಿಸ್ಬೋದಾ ನಮ್ಮ ವೀಕ್ಷಕರ ಮುಂದೆ?
ಹಾ ಹಾ ರೀ, ಅದು ಆಕ್ಚುಲಿ love ಮ್ಯಾಟರ್ ಇತ್ತು. ಸೊ ಇಂಟರ್ ಕಾಸ್ಟ್ ನಮ್ಮ ಮನೇಲಿನೂ ಒಪ್ತಿದ್ದಿಲ್ಲ, ಅವ್ರ ಮನೇಲೂ ಒಪ್ತಿದ್ದಿಲ್ಲ.
ಹ್ಞೂ
ಸೊ ಒಪ್ಪೋ ತರ ಹಂಗೂ ಮಾಡಿದ್ದಾರೆ.
ಹ್ಞೂ
ಸೊ ಈಗ ನೆಕ್ಸ್ಟ್ ಮಂತ್ ಮ್ಯಾರೇಜ್ ಫಿಕ್ಸ್ ಆಗಿದೆ.
ಹ್ಞೂ
ಅದು ಇಂಪಾಸಿಬಲ್ ಇತ್ತು, ಪಾಸಿಬಲ್ ಆಗೋ ತರ ಮಾಡ್ಕೊಟ್ಟಿದ್ದಾರೆ.
ಓಕೆ. ಹ್ಞೂ ಓಕೆ. ಅಂದರೆ love ಮ್ಯಾರೇಜ್ ಇದು ಮನೆಗಳಲ್ಲಿ ಎರಡೂ ಕಡೆ ವಿರೋಧ ಇತ್ತಾ ಮೊದಲು?
ಹಾ ಹೌದು, ಫುಲ್ ಅಪೋಸಿಟ್.
ಹಾಂ ಹಾಂ ಹಾಂ. ಓಕೆ. ಈಗ ಯಾವ ರೀತಿ ಇದು ಯಾವ ಥರ ಒಪ್ಕೊಂಡಿದ್ದು, ಯಾವ ಥರ ಮನೆಯಲ್ಲಿ ಮತ್ತೆ?
ಅಂದ್ರೆ ಫಸ್ಟ್ ಅವ್ರ ಕಡೆಯಿಂದಾನೇ ಬಂದಿದ್ದು. ಅಂದ್ರೆ ನಾನು ಹೇಳಿದ್ದೆ ಅವರಿಗೆ, ಇಲ್ಲ ಗುರುಜಿ, ನಾವು ಹುಡುಗಿಯಾಗಿ ಅವರಿಗೆ ಅಪ್ರೋಚ್ ಮಾಡೋದು ತಪ್ಪಾಗತ್ತೆ, ಸೊ ಹುಡುಗದವರೇ ಬರ್ಬೇಕು ಅಂತ.
ಹ್ಞೂ
ಸೊ ಅದೇ ತರ ನಾ ಹೇಳೋ ಪ್ರಕಾರನೇ ಅವ್ರು ಮಾಡ್ಕೊಟ್ಟಿದ್ದಾರೆ.
ಹ್ಞೂ
ಸೊ ಇವಾಗೇನು ಪ್ರಾಬ್ಲಮ್ ಅಂತ ಇಲ್ಲ.
ಹ್ಞೂ ಇಂಟರ್ ಕ್ಯಾಸ್ಟ್ ಅಂದರೆ ಹೇಳ್ಬೋದಾ? ಕ್ಯಾಸ್ಟು ಬೇಡವಾ?
ಹಾ ಬೇಡ.
ಬೇಡ. ಓಕೆ, ಆಯಿತು. ಬಟ್ ಒಳ್ಳೇದಾಗಿದೆ ನಿಮಗೆ.
ಹಾ ಗುರುಜಿ, ಒಳ್ಳೇದಾಗಿದೆ.
ಸೂಪರ್. ಸೊ ಎಷ್ಟು ವರ್ಷಗಳದ್ದು ಇಲ್ಲ ತಿಂಗಳುಗಳದ್ದು ಯಾವ ಥರದ್ದು ಒಂದು ಪ್ರೀತಿ ನಿಮ್ಮದು?
ನಮ್ದು ಆಲ್ಮೋಸ್ಟ್ ಟೂ ಇಯರ್ಸ್ two years relationship ಒಳಗಿದ್ವಿ.
ಹ್ಞೂ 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 ಹ್ಞೂ
ಅದು ಆಫ್ಟರ್ that ಅವ್ರೇನ್ ಹೇಳಿದ್ರು, ಹುಡುಗದವರು ಇಲ್ಲ ಮದ್ವೆ ಆಗಕ್ ಆಗಂಗಿಲ್ಲ, ಕಾಸ್ಟ್ ಪ್ರಾಬ್ಲಮ್ ಆಗ್ತಿದೆ ಅಂತ.
ಹ್ಞೂ
ಸೊ ಆಮೇಲೆ ನಾನು ಗುರುಜಿ ಅವ್ರಿಗೆ ಈ ತರ ವಿಡಿಯೋದೆಲ್ಲ ನೋಡಿ ಅವ್ರದ್ದು ಇದ್ ಮಾಡಿದೆ, ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ
ಮಾಡಿದ್ಮೇಲೆ ಎಲ್ಲ ಅವ್ರು ಪರಿಹಾರ ಮಾಡ್ಕೊಟ್ಟಿದ್ದಾರೆ. ಒಂದ್ ತಿಂಗಳಲ್ಲಿನೇ ಎಲ್ಲ ರಿಸಲ್ಟ್ ಬಂತು.
ಓಕೆ. ಒಂದೇ ತಿಂಗಳಲ್ಲಿ?
ಹಾ, ಒಂದು ತಿಂಗಳಾಗಿತ್ತು.
ಈಗ ನೆಕ್ಸ್ಟ್ ತಿಂಗಳಲ್ಲಿ ಮದುವೆ.
ಹಾ, ನೆಕ್ಸ್ಟ್ ಮಂತ್ ಮದ್ವೆ. ಅವ್ರು ಹೇಳಿದ್ದು ಟೈಮ್ ಅವ್ರಿಗೆ ತ್ರೀ ಮಂತ್ಸ್ ನೀವು ಕ್ಲಿಯರ್ ಆಗುತ್ತೆ ಅಂತ.
ಸೊ ಇದು ಓಕೆ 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 ಅವ್ರು ಹೇಳಿದರು, ಅದಕ್ಕೆ ತಕ್ಕಂತೆ ಅದರೊಳಗಡೆನೇ ರಿಸಲ್ಟ್ ಸಿಕ್ಕಿದೆ.
ಅಷ್ಟು ಒಳಗಡೆನೆ ಆಗ್ಬಿಟ್ಟಿದೆ.
ಓಕೆ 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 ಯಾವ ಥರದ್ದು ಪರಿಹಾರ ಕೊಟ್ಟಿದ್ದವ್ರು ನಿಮಗೆ ಹೇಳ್ಬೋದಾ?
ಹಾ ಹೌದು. ಅಂದ್ರೆ ಪೂಜೆ ಇತ್ತು, ಪೂಜೆಗೆ ನೀವು ಕೂಡ್ಬೇಕಾಗುತ್ತೆ, ಆಮೇಲೆ ನಾವು ಹೇಳಿದ್ದನ್ನ ಎಲ್ಲಾ ಮಂತ್ರನ ನೀವು ರಿಪೀಟ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ರು.
ಹಾಂ. ಹ್ಞೂ ಹ್ಞೂ
ಸೊ ಅದೇ ತರ ನಾನೆಲ್ಲ ರಿಪೀಟ್ ಮಾಡಿದೆ, ಅವ್ರು ಹೇಳುವಂಗ ನಾ ಮಾಡಿದೆ.
ಹ್ಞೂ ಸೂಪರ್, ಒಳ್ಳೆ ಒಳ್ಳೇದಾಯಿತು.
ಕೆಲಸ ಆಯ್ತು.
ನೀವು ಯಾಕಂದರೆ ಈ ಥರ ಒಂದು ರಿಸಲ್ಟ್ ಪಡ್ಕೊಂಡು ನೀವು ಅದನ್ನು ನಮ್ಮ ವೀಕ್ಷಕರ ಮುಂದೆನೂ ಶೇರ್ ಮಾಡ್ಕೊಂಡ್ರಿ. ಸೊ ಇದು ನಿಮಗೆ ಒಂದು ಖುಷಿ ಕೊಟ್ಟಿದೆ ಅಟ್ಲೀಸ್ಟು. ಓಕೆ, ನಿಮ್ಮದು ಒಂದು ಕುಟುಂಬ, ನಿಮ್ಮದು ಫ್ಯಾಮಿಲಿ, ಎರಡೂ ಕುಟುಂಬ ಬೇರೆ ಬೇರೆ ಇದ್ದಿದ್ದು ಒಂದಾಗಿದೆ. ಸೊ ಇದಕ್ಕೆ ಅಕ್ಸೆಪ್ಟ್ ಮಾಡಿ ಇಷ್ಟಪಟ್ಟು ಒಂದು ನೆಕ್ಸ್ಟ್ ಮದುವೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ವಿಚಾರನೇ. ಸೊ ಒಳ್ಳೇದಾಗಲಿ ಮೇಡಮ್ ನಿಮಗೆ.
Okay sir, thank you so much.
Okay, thanks thanks. ಹಾಂ ಹಾಂ ಸೊ ಇದು ಯಾವ ಥರದ್ದು ಸರ್, ನೀವೇನು ಪರಿಹಾರ ಕೊಟ್ರಿ ಇವ್ರಿಗೆ?
Thank you ಮಾ. ಇದು ಒಂದು ಪ್ರೀತಿ ಸಂಬಂಧಪಟ್ಟಿರುವಂಥ ವಿಷಯ.
ಹ್ಞೂ
ಈ ಈ ಮನೆಗಳಲ್ಲಿ ಇವ್ರದ್ದು ಹೆಂಗೆ ಅಂತ ಹೇಳಿದ್ರೆ ತುಂಬ ಅನ್ಯೋನ್ಯವಾದಂಥ ಸರಿಯಾದಂಥ ಒಂದು ಮಾರ್ಗದಲ್ಲಿ ಇವ್ರು ಹೋಗ್ತಾ ಇದ್ರು.
ಹ್ಞೂ
ಅಂದರೆ ಹುಡುಗ ಹುಡುಗಿ ಇಬ್ಬರೂ ಇಲ್ಲಿ ಮೆಚ್ಯೂರ್ಡೆ, ಅಂದರೆ ಯಾವುದೇ ಒಂದು ತಪ್ಪುಗಳನ್ನು ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಈ ಕಡೆ ತಂದೆ ತಾಯಿ, ಆ ಕಡೆ ತಂದೆ ತಾಯಿ ಯಾರಿಗೂ ಬೇಜಾರು ಮಾಡಿಲ್ಲ, ಬೇಸರ ಮಾಡಿಲ್ಲ.
ಹ್ಞೂ
ಆದರೆ ಇವರು ಇಂಟರ್ ಕ್ಯಾಸ್ಟ್ ಆದ್ರಿಂದ ಇವ್ರಿಗೆ ಒಂದು ಭಯ, ಧರ್ಮಗಳೇ ಬೇರೆ ಬೇರೆ, ಯಾವ ಧರ್ಮ ಅಂತ ಹೇಳೋದು ಬೇಡ, ಆದರೆ ಧರ್ಮಗಳು ಬೇರೆ ಬೇರೆ ಆದ್ರಿಂದ ಇದು ನಮಗೆ ಅವ್ರಿಗೆ ಸೆಟ್ ಆಗುತ್ತೋ ಇಲ್ವೋ, ಅಡ್ಜಸ್ಟ್ ಆಗುತ್ತೋ ಇಲ್ವೋ, ಹೇಗೆ ಏನು ಅಂತ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇವರನ್ನ ನಾವು ನೋಡಿದಾಗ ಈ ಹುಡುಗ ಹುಡುಗಿ ಇಬ್ಬರು ತುಂಬ ಒಳ್ಳೆಯವರು.
ಹ್ಞೂ ಹ್ಞೂ
ಅಂದರೆ ನಿಜವಾದಂಥ ಪ್ರೀತಿ. ನಾವು ಯಾವಾಗಲೂ ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ಈ ನಿಜವಾದ ಪ್ರೀತಿಗೆ ನಮ್ಮ ಬೆಂಬಲ ಇರುತ್ತೆ ಅಂತ.
ಹ್ಞೂ ಹ್ಞೂ
ಹಾಗಾಗಿ ನಾವು ಯಾವುದೋ ಒಂದು ಕೆಲಸದ ಮೇಲೆ ಬೆಳಗಾಂಗೆ ಹೋಗಿದ್ವಿ.
ಓಕೆ.
ಅಲ್ಲಿ ಹೋದಾಗ ಇವರು ನಮಗೆ ಸಿಕ್ಕಿದ್ರು ಒಂದು ಜಾಗದಲ್ಲಿ.
ಹ್ಞೂ ಹ್ಞೂ ಓಕೆ.
ತುಂಬ ಅಳ್ತಾ ಇದ್ರು. ಅಂದರೆ ನಮಗೆ ನಾವು ಯಾವ ಥರ ಇದನ್ನು ಸರಿ ಮಾಡ್ಕೊಳ್ಳೋದು, ದಯವಿಟ್ಟು ನಮಗೆ ಒಂದು ಪರಿಹಾರ ಕೊಡಿ ಅಂತ ಕೇಳಿದಾಗ ನಾವು ಅವರಿಗೆ ತಿಳಿಸ್ಕೊಟ್ವಿ, ಈ ರೀತಿಯಾದಂಥ ಕೆಲವೊಂದು ಮಾರ್ಗಗಳಿಂದ, ದೈವಿಕವಾದಂಥ ಕೆಲಸಗಳಿಂದ ನಿಮ್ಮಿಬ್ಬರನ್ನ ಒಂದು ಮಾಡ್ಬೋದು, ನಿಮ್ಮ ಮನೆಗಳಲ್ಲಿ ಒಪ್ಪೋ ಥರ ಇಷ್ಟಪಡೋ ಥರ ನಾವು ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ತಿಳಿಸ್ಕೊಟ್ವಿ.
ಹ್ಞೂ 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 ಹ್ಞೂ
ಅವಾಗ ನಾವು ಹೇಳಿರೋಂಥದ್ದು ಏನಂತ ಹೇಳಿದ್ರೆ, ಧರ್ಮ ಬೇರೆ ಬೇರೆ, ಈ ನಮ್ಮ ದೇವರ ಒಂದು ಪೂಜೆಗಳಿರ್ಬೋದು, ಅದನ್ನು ನೀವು ಒಪ್ತೀರಾ ಅಂತ ಕೇಳಿದ್ರೆ, ಆಲ್ರೆಡಿ ಇವರು ಯಾವ ಥರ ಅಂತ ಹೇಳಿದ್ರೆ, ಈ ಹುಡುಗಿ ಬೇರೆ ಧರ್ಮ ಆದ್ರಿಂದ ಇವರು ಬಹಳಷ್ಟು ನಮ್ಮ ದೇವಸ್ಥಾನಕ್ಕೆ ಹೋಗೋದು, ಪೂಜೆಗಳು ಮಾಡ್ಕೊಳ್ಳೋದು ಅಂದರೆ ತುಂಬ ಇಷ್ಟಪಡ್ತಾರೆ.
ಹ್ಞೂ ಓಕೆ. ಹ್ಞೂ
ನಮ್ಮ ಧರ್ಮಗಳನ್ನು, ನಮ್ಮ ದೇವರ ದೇವರುಗಳನ್ನು, ನಮ್ಮ ದೇವರ ಒಂದು ಪೂಜೆಗಳು, ವ್ರತಗಳು ಎಲ್ಲದಕ್ಕೂ ಇವರು ಭಾಗಿಯಾಗ್ತಾರೆ.
ಹ್ಞೂ ಓಕೆ.
ಆದ್ರಿಂದ ನನಗೆ ಇಷ್ಟ ಆಯಿತು, ಇವ್ರನ್ನ ನಾವು ನಾವು ಮಾಡಿದ್ರೂ ಕೂಡ ಒಂದು ಸಾರ್ಥಕತೆ ಸಿಗತ್ತೆ ಅಂತ.
ಹ್ಞೂ
ಇವರು ಒಂದಾಗೋದಿಕ್ಕೆ ನಾವು ಈ ಹಿಂದೆ ಹೇಳಿರೋ ಥರ ತಾರಾತಾರಿಣಿ ದೇವಿಯ ಯಕ್ಷಿಣಿ ದೇವಿಯ ಒಂದು ಸಹಾಯದಿಂದ, ಆ ಯಂತ್ರದಿಂದ, ಆ ಸಿದ್ಧಿ ಸಾಧನೆಗಳಿಂದ ಇವರಿಬ್ಬರು ಮನೆಗಳಲ್ಲಿ ಒಪ್ಪೋ ಥರ ನಾವು ಆ ಶಕ್ತಿಯಿಂದ ಮಾಡಿಕೊಟ್ವಿ. ಸೊ ಇವರ ಮನೆಗಳಲ್ಲಿ ಇವ್ರ ಹತ್ರ ಏನು ಪ್ರಶ್ನೆ ಕೇಳಿದ್ದಾರೆ ಅಂತ ಹೇಳಿದ್ರೆ, ನೀನು ಯಾರಾದ್ರೂ ಪ್ರೀತಿಸ್ತಾ ಇದ್ರೆ ಅವ್ರು ಕರ್ಕೊಂಬ, ನಾವು ಮದುವೆ ಮಾಡ್ತೀವಿ ಅನ್ನೋಂಥ ಒಂದು ಪ್ರಶ್ನೆ ಕೇಳೋ ಥರ ಮಾಡಿದ್ದೀವಿ.
ಅವರೇ ಒಪ್ಕೊಂಡು
ಅವರೇ ಒಪ್ಕೊಳ್ಳೋ ಥರ. ಆವಾಗ ಇವ್ರು ಏನು ಹೇಳಿದ್ದಾರೆ, ಇವ್ರ ಮನೆಗಳಲ್ಲಿ ಹೇಳಿದ್ದಾರೆ.
ಹ್ಞೂ
ಇವರ ತಂದೆ ತಾಯಿ ಇಬ್ಬರು ಕೂಡ ಒಂದು ಕಡೆ ಸೇರಿ ಹೀಗೆ ಪರವಾಗಿಲ್ವಾ, ಧರ್ಮಗಳು ಬೇರೆ ಬೇರೆ ಆದರೆ ಏನು ತೊಂದರೆ ಇಲ್ವಾ ಅಂತ ಮಾತಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ಮಾತಾಡಿಕೊಂಡು ಇಬ್ಬರು ಒಪ್ಪಿ ಈಗ ಬರೋ ತಿಂಗಳು ಮದುವೆ.
ಸೂಪರ್.
ಈ ರೀತಿಯಾದಂಥದ್ದಂಥ ಒಂದು ಸಮಸ್ಯೆ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಾವು ಪರಿಹಾರ ಮಾಡ್ಬೋದು. ಕೆಲವೊಂದಕ್ಕೆ ನಮ್ಗೆ ಗೊತ್ತಾಗತ್ತೆ ಇದು ಎಷ್ಟು ಒಂದು ಈಸಿ ಆಗಿದೆ ಕೆಲಸ, ಇದು ಎಷ್ಟ ಎಷ್ಟು ಟಫ್ ಆಗಿದೆ, ಎಷ್ಟು ಕಷ್ಟಕರವಾದ ವಾದಂಥ ಕೆಲಸ, ಇದನ್ನೆಲ್ಲ ನಮಗೆ ಆ ಒಂದು ಪ್ರಶ್ನೆಯಲ್ಲಿ ಗೊತ್ತಾಗತ್ತೆ.
ಹ್ಞೂ ಸೊ ಹಾಗಾಗಿ
ಇದನ್ನ ಮಾಡ್ಬೋದು, ಬೇಗ ರಿಸಲ್ಟ್ ಸಿಗುತ್ತೆ ಅಂದರೆ ಯಾಕೆ ಮಾಡಬಾರ್ದು, ಖಂಡಿತ ಮಾಡೋಣ. ಹಾಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಆ ಬೆಳಗಾಮಲ್ಲೇ ಒಂದು ಕಡೆ ನಿಂತ್ಕೊಂಡು ನಾವು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ಒಂದು ಅವರಿಬ್ಬರನ್ನ ಒಂದು ಮಾಡಿ ಬಂದ್ವಿ. ಈಗ ಭಾಳ ಖುಷಿಯಾಗಿದ್ದಾರೆ, ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ.
ಸೂಪರ್ ಸೂಪರ್.
ಆ ಬೆಳಗಾಂ ಹೋದಾಗೆಲ್ಲ ನೀವು ನನ್ಗೆ ಫೋನ್ ಮಾಡಲೇಬೇಕು, ನೀವು ನಮ್ಮ ಮನೆಗೆ ಬರಲೇಬೇಕು ಅಂತ ಅವರ ಒಂದು ಒತ್ತಾಯ.
ಹ್ಞೂ
ಹಾಗಾಗಿ ಇವತ್ತು ಗುರುಗಳೇ ನೀವು ಹೋದಾಗ ಅರವಿಂದ್ ಸರ್ ಹತ್ರ ಮಾತಾಡಬೇಕು, ಫೋನ್ ಮಾಡಿಸ್ಕೊಡಿ ಅಂತೆಲ್ಲ ಹೇಳಿದ್ರು. ಇವತ್ತು ಫೋನ್ ಮಾಡಿಕೊಟ್ವಿ.
ಸೂಪರ್. ಇದೊಂದು ವಿಚಾರ, ಯಾಕಂದರೆ ಇದು ಡೈರೆಕ್ಟ್ ಅವರೊಬ್ಬರು ಒಬ್ಬರು ಅಭಿಮಾನಿ ಆಗಿದ್ದಾರೆ, nagaraj bhat ಅವರು ಅಭಿಮಾನಿ. ಯಾಕಂದರೆ ಎರಡು ವರ್ಷದಿಂದ ಅವರು ಇದನ್ನು ಮನೆಯಲ್ಲಿ ಹೇಳೋಕ್ಕಾಗಿರಲಿಲ್ಲ, ಅದನ್ನು ಮತ್ತು ಯಾವ ಥರ ಅವರು ಹ್ಯಾಂಡಲ್ ಮಾಡಬೇಕು ಅವ್ರಿಗೆ ತಲೆಗೆ ಹೋಗಿರಲಿಲ್ಲ ಫೈನಲ್. ಸೊ ಇವ್ರನ್ನ ಸಂಪರ್ಕ ಮಾಡಿ ಆದಮೇಲೆ ಒಂದು ಮಾರ್ಗ ಸಿಕ್ಕಿ ಇವತ್ತು ಹ್ಯಾಪಿ ಆಗಿದ್ದಾರೆ. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಇದೇ ಥರದ್ದು ಬೇರೆ ವಿಚಾರಗಳನ್ನ nagaraj bhat ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.